Hello friends, welcome back to Bullet Fairu channel. Banashankari 6 stage 4th H ಬ್ಲಾಕಲ್ಲಿ ಈ ಮನೆ ಇದೆ. 20 by 30 North Gate, east main door ಹೊಂದಿರುತ್ತೆ. Front elevation like north face ಈ ಥರ ಇದೆ. ಫೋಲ್ಡಬಲ್ ಗೇಟ್ ಕೊಟ್ಟಿದ್ದಾರೆ. ಇದು big gate for car parking. 4 foldable ಬರುತ್ತೆ. CNC ಕಟಿಂಗಲ್ಲಿ ಮಾಡಿದ್ದಾರೆ. ಮತ್ತು ವಾಕಿಂಗ್ ಗೇಟ್ ಕೊಟ್ಟಿದ್ದಾರೆ. ಹಾಗೆ ವಾಲ್ ಕ್ಲೈಂಡಿಂಗ್ ಎಲ್ಲ ಗ್ರಾನೈಟು, ಮೇಲ್ಗಡೆ ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲೈಂಡಿಂಗು, ಅದ್ರ ಮೇಲ್ಗಡೆ ಸ್ಟ್ರಕ್ಚರ್ ಪೇಂಟು, ಬಾಲ್ಕನಿ ಎಲ್ಲ ಬರುತ್ತೆ ರೂಮ್ಗಳಿಗೆ. This is front elevation, north face. ರಸ್ತೆ ಬಗ್ಗೆ ಹೇಳಬೇಕನ್ನೋ ಹಾಗಿದ್ರೆ ವಾಲ್ ಟು ವಾಲು 25ರಿಂದ 30 ಅಡಿ ಬರಬಹುದು, ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. Banashankari 6 stage 4th H block. ಒಳಗಡೆ ಹೋಗೋಣ. ಪಾರ್ಕಿಂಗಲ್ಲಿ ನಾವು ಎರಡು XUV ಕಾರುಗಳು ಅಥವಾ ಒಂದು XUV, ಒಂದು ಶಿಫ್ಟ್ ಕಾರ್ನ ನಿಲ್ಲಿಸ್ಕೋಬೋದು. ಸ್ಪೇಷಿಯಸ್ Parking ಕೊಟ್ಟಿದ್ದಾರೆ. ರೂಮ್ ಇಲ್ದಿರುವ ಕಾರಣ ಎರಡು ಕಾರ್ ನಿಲ್ಲಿಸ್ಕೊಂಡು ಟೂ ವೀಲರ್ಗಳ ಅಕ್ಕಪಕ್ಕ ನಿಲ್ಲಿಸ್ಕೋಬೋದು. Borwell ಇದೆ, sump ಇದೆ. ಅಲ್ಲಿ ನೋಡ್ತಿದ್ದೀರ Kaveri point. Wall cladding 2x4 vitrified tiles ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಗ್ಯಾಸ್ ಪ್ರಾವಿಷನ್ ಮಾಡಿದ್ದಾರೆ. ಅದಕ್ಕೆ ಸೇಫ್ಟಿಗೋಸ್ಕರ ಒಂದು ಗೇಟ್ ಕೂಡ ಮಾಡಿಕೊಟ್ಟಿದ್ದಾರೆ. ಸುತ್ತ ನೋಡ್ತಾ ಇದ್ದೀರಾ, ವೆಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ. ಮೇಂಟೆನೆನ್ಸ್ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಎಲೆಕ್ಟ್ರಿಕ್ ಮೀಟರ್ ಕನ್ಸೋಲ್ ಅಲ್ಲಿ ಬರುತ್ತೆ. ಫಾಲ್ ಸೀಲಿಂಗ್ ಬಗ್ಗೆ POP false ceiling, simple pattern. ನಮಗೆ ಅಲ್ಲಿ ಸೆಟ್ ಬ್ಯಾಕ್ ಸಿಗುತ್ತೆ. ಸೆಟ್ ಬ್ಯಾಕ್ ಸೇಫ್ಟಿಗೋಸ್ಕರ MS gate ಕೊಟ್ಟಿರುವಂಥದ್ದು. ಹಾಗೆ ಇಲ್ಲಿ ಒಂದು common toilet ಬರುತ್ತೆ, ಬಾತ್ರೂಮ್. ಎಸ್, ಶವರ್ ಪಾಯಿಂಟ್ ಎಲ್ಲ ಕೊಟ್ಟರೆ ಬಾತ್ರೂಮ್. ಗ್ರೌಂಡ್ ಫ್ಲೋರಲ್ಲಿ ಇಷ್ಟು ನಮಗೆ ಸೌಲಭ್ಯನ ಮಾಡಿಕೊಟ್ಟಿದ್ದಾರೆ. ಫ್ಯೂಚರಲ್ಲಿ ನಾವು ಬೇಕಾದರೆ ಒಂದು ರೂಮಾಗಿ ಕನ್ವರ್ಟ್ ಮಾಡ್ಕೋಬೋದು, ಆಪ್ಷನ್ ಬಿಟ್ಟಿದ್ದಾರೆ. ಗೇಟೆಲ್ಲ ನೋಡ್ತಾ ಇದ್ದೀರಾ, CNC ಕಟ್ಟಿಂಗಲ್ಲಿ ವೆಂಟಿಲೇಷನ್ ತುಂಬ ಚೆನ್ನಾಗಿ ಬರುತ್ತೆ. ಈ ಭೀಮ್ ಬಿಟ್ಟಿದ್ದಾರಲ್ವ, ಹಾಗೆ ಈಗ ಗೋಡೆ ಕ್ರಿಯೇಟ್ ಮಾಡಿಕೊಂಡ್ರೆ ಒಂದು ರೂಮ್ ಥರ ಆಗುತ್ತೆ, ಪರ್ಸ್ನಲ್ ಯೂಸ್ಗೆ ಇಟ್ಕೋಬೋದು. ಮೇಲ್ಗಡೆ ಹೋಗೋಣ. ಸ್ಟೇರ್ ಕೇಸು 3 ಅಡಿ ವೈಡ್ ಕೊಟ್ಟಿದ್ದಾರೆ. ಗ್ರಾನೈಟು ಸ್ಟೇರ್ ಕೇಸು. SS railings ಏನಿದೆಯಲ್ಲ 304 ಗೇಜಿಂದು ಜಿಂದಲ್ದು ಕೊಟ್ಟಿರುವಂಥದ್ದು. Opposite wall cladding 2x4 vitrified tiles, black border. ಇಲ್ಲಿ ಮೇಲ್ಗಡೆಯಿಂದ ನಿಂತ್ಕೊಂಡು ಕೆಳಗಡೆ ಪಾರ್ಕಿಂಗು ಈ ಥರ ವೀಕ್ಷಣೆ ಮಾಡಬಹುದು. ಚೆನ್ನಾಗೈತೆ ಮನೆ. ಮೇಲ್ಗಡೆ ಕೂಡ ತೋರಿಸ್ಕೊಡ್ತೀನಿ. ಕೆಳಗಡೆಯಿಂದ ಮೇಲ್ಗಡೆ ಸ್ಟೇರ್ ಕೇಸ್ ಲೈಕ್ ಈ ಥರ ಇದೆ. ಹ್ಯಾಂಡ್ ಗ್ರಾಬರ್ನ ಕೊಟ್ಟಿದ್ದಾರೆ SS ಇಂದು. ಒಂದು ಕಡೆ ಸ್ಟ್ರಕ್ಚರ್ ಪೇಂಟು, ಇನ್ನೊಂದು ಕಡೆ 2x4 vitrified tiles, black border. Opposite main door opposite veranda, ಪೂಜೆ ಗೀಜೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ, ಅಂದರೆ ತುಳಸಿ ಕಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ. ಹಾಗೆ ಅಲ್ಲಿ 5 ಅಡಿ 4.5 ಅಡಿ ಬರುತ್ತೆ. ಟಫನ್ ಗ್ಲಾಸು 12 mmದು ಮತ್ತು SS railings attach ಮಾಡಿ ಕೊಟ್ಟಿರುವಂಥದ್ದು. ಸರಿನಾ?
ಇಲ್ಲಿ ತುಳಸಿ ಕಟ್ಟೆಲ್ಲ ಇಟ್ಕೋಬೋದು, ಪ್ರಾವಿಷನ್ ಮಾಡಿದ್ದಾರೆ. ಸ್ಪೇಷಿಯಸ್ ಜಾಗ ಇದೆ ಇಲ್ಲಿ, ಡೌಟೇ ಇಲ್ಲ. ಈಗ ಈ ಸ್ಟ್ರಕ್ಚರ್ ಪೇಂಟು ಈ ಥರ ಇದೆ ಡಿಸೈನು. ಮೇಲ್ಗಡೆಯಿಂದ ಕೆಳಗಡೆ ನಿಂತ್ಕೊಂಡ್ರೆ ಮೇಲ್ಗಡೆ PVC ಅಂತೀನಿ, PVC fall ceiling. ಹಾಗೆ ಸ್ಟೇರ್ ಕೇಸ್ ಈ ಥರ ಇರುತ್ತೆ. ಡೌಟೇ ಇಲ್ಲ, ಚೆನ್ನಾಗಿದೆ ಮನೆ. ಈಗ main door, east face main door ಬರುತ್ತೆ. ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರ್ ಆಗಿರುತ್ತೆ. ವಾಸ್ಕಲ್ 8 ಇಂಚಸ್ ಇದೆ. ಡೋರ್ ತೋರಿಸ್ಬಿಡ್ತೀನಿ. ಸಿಂಪಲ್ಲಾಗಿ ಮಾಡಿರುವಂತಹ ಪ್ಯಾಟರ್ನ್ ಆಗಿರುತ್ತೆ ಡಿಸೈನು. ಈ ಮನೆಗೆ ಇನ್ನೊಂದು ಕೋಟ್ ಪೇಂಟಿಂಗ್ ಇದೆ, PU polish ಎಲ್ಲ ಇದೆ. ಫೈನಲ್ ಟಚ್ ಕೊಟ್ಟ ಮೇಲೆ, ಅಂದರೆ ಫಿನಿಶಿಂಗ್ ಕೊಟ್ಟ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಓಕೆ, ಫ್ಲೋರು ಗ್ರಾನೈಟು. ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ. ವಿಂಡೋ 4x5 ಇದೆ, ಬಿಗ್ ವಿಂಡೋ ಬರುತ್ತೆ. ಹಾಗೆ PVC and POP false ceiling ಸಿಗುತ್ತೆ. Big Hall ಅಂತಲೇ ಹೇಳ್ಬೋದು. ನಮಗೆ TV cabinet ಇಲ್ಲಿದೆ, ನಾನು ತೋರಿಸ್ಕೊಡ್ತೀನಿ. ಈಗ ಸೋಫಾನ ಹೇಗೆ ಹಾಕ್ಕೋಬೋದು, ಎಲ್ ಶೇಪಲ್ಲಿ ಸೋಫಾನ ಈಸಿಯಾಗಿ ಅಲೈನ್ಮೆಂಟ್ ಮಾಡ್ಬೋದು. ಈಗ ನಾನು ನಿಮಗೆ ಆ ಆಪೋಸಿಟ್ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಇಲ್ಲಿ ನಿಂತ್ಕೊಂಡು ಈ ಕಡೆ ತೋರಿಸ್ತೀನಿ ನೋಡಿ. ಇದು TV cabinet, entry main door ಮತ್ತು ವೆಂಟಿಲೇಷನ್ಗೆ ವಿಂಡೋ. 4x5 ಇದೆ, ಡೌಟೇ ಇಲ್ಲ. Heavy big window, all teak wood. ಈಗ TV cabinet, ನಿಮ್ಮ ಮನೇಲಿ ಎಷ್ಟೇ ದೊಡ್ಡ TV ಇದ್ರೂ ಈಸಿಯಾಗಿ ಹ್ಯಾಂಗ್ ಮಾಡ್ಬೋದು. ವುಡ್ ವರ್ಕ್ ಬಂದದ್ದೆಲ್ಲ ವಿನಿಯರ್ ಲ್ಯಾಮಿನೇಷನ್ ಶೀಟ್ ಆಗಿರುತ್ತೆ. ಗುಡ್, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕೂಡ ಪ್ಯಾಟ್ರನ್ ಅದು. ಇದೊಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಈಗ ವಿಂಡೋ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ನೋಡಿ. ಓಕೆ ನೋಡಿ, ಇದು TV ಕ್ಯಾಬಿನೆಟಾ. ಈಗ ಸ್ಟೇರ್ ಕೇಸು, ಆ ಸ್ಟೇರ್ ಕೇಸ್ ಕೆಳಗಡೆ ಆಪ್ಷನ್ ಇದೆ. ನೀವಲ್ಲಿ UPS point ಇಟ್ಟಿದ್ದಾರೆ, ಅಥವಾ ನೀವು ಬಬಲ್ಸ್ ಅದು ಫಬಲ್ಸ್ ಏನೋ ಇಟ್ಕೊಂಡು ಡಿಫ್ರೆಂಟು ಗ್ರೀನರಿ ಇಟ್ಕೊತೀನಿ ಅಂದರೆ ಆ ಥರ ಮಾಡ್ಬೋದು. ನಿಮಗೆ ಯಾವ ಥರ ಬೇಕು ಆ ಥರ ಆಪ್ಷನ್ ಇದೆ, ಮಾಡಿಕೊಡ್ತಾರೆ. ಡಿಪೆಂಡ್ಸ್ ಆನ್ ಓನರ್, ಬೈಯರ್ ಮೇಲೆ. ಇಲ್ಲಿ ಸ್ಟೇರ್ ಕೇಸು, ಚೈನ್ ಲಿಂಕು, ಅಲ್ಲಿ toughen glass with SS railings ಕೊಟ್ಟಿರುವಂಥದ್ದು. ಇದು ಹಾಲ್ನ ವೀಕ್ಷಣೆ ನೀವು ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈಗ pooja room ಬಗ್ಗೆ ಹೋಗೋಣ. ಇದೆಲ್ಲ ವಿನಿಯರ್ ಲ್ಯಾಮಿನೇಷನು. ಓಕೆ, ಇದು pooja room ಗೆಳೆಯರೆ. ಪೂಜಾ ರೂಮಲ್ಲೂ ಅಷ್ಟೇ ಒಬ್ಬರು ಹಿರಿಯರು ಕೂತ್ಕೊಂಡು ಈಸಿಯಾಗಿ ಪೂಜೆನ ಮಾಡ್ಬೋದು. ಫೋಟೋ ಎಲ್ಲ ಇಟ್ಕೊಳ್ಳೋದಕ್ಕೆ ಸ್ಲ್ಯಾಬ್ನ ಹಾಕ್ಕೊಟ್ಟಿದ್ದಾರೆ. ಕೆಳಗಡೆ ಮೆಟೀರಿಯಲ್ ಸಮಥಿಂಗ್ ಪೂಜೆ ಮಾಡೋದು ಐಟಮ್ಗಳು ಇಟ್ಕೊಂಡು ಮಾಡ್ಬೋದು. ಆ ಥರ spacious. Pure white 2x4 vitrified tiles. ಮೇಲ್ಗಡೆ ಕೆಲಸ ಸ್ವಲ್ಪ ಪೆಂಡಿಂಗ್ ಇದೆ. ಇಲ್ಲಿ ಒಂದು ಗ್ಲಾಸ್ ಬರುತ್ತೆ, ಆ ಗ್ಲಾಸು ಅಲ್ಲಿ ಇಟ್ಟಿದ್ದಾರೆ ನೋಡಿ, ಆ ಗ್ಲಾಸ್ ಆಗಿರುತ್ತೆ, ಇಲ್ಲಿ ಬರುತ್ತೆ. ಮತ್ತು ಇದಕ್ಕೆ ಸ್ವಿಚಿಂಗ್ ಗ್ಲಾಸು ಕೊಟ್ಟಿರುವಂಥದ್ದು. ಲುಕ್ ನೆಕ್ಸ್ಟ್ ಲೆವೆಲ್ ಬಂದಿದೆ. ಫ್ರೇಮ್ ಎಲ್ಲ ನಿಮಗೆ ಟೀಕ್ ವುಡ್ಡಿಂದಾಗಿರುತ್ತೆ. ಡನ್. pooja room ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಡುಗೆ ಮನೆಗೆ ಹೋಗೋಣ. ಅದಕ್ಕಿಂತ ಮುಂಚೆ ನಮಗೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ಸಿಗ್ತಾ ಇದೆ. ಈ ವಿಂಡೋದಿಂದ ಬಂದಂತಹ ವೆಂಟಿಲೇಷನ್ನು ಸೀದಾ ನಮಗೆ ಅಡುಗೆ ಮನೆವರೆಗೂ ಪಾಸ್ ಆಗುತ್ತೆ. ಒಳ್ಳೆ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಎಡಭಾಗದಲ್ಲಿ ಅಂದರೆ ನನ್ನ left side kitchen slab, kitchen ಅಡುಗೆ ಮನೆನ ಬಂದಿರುವಂಥದ್ದು. ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರೆ. ಸಾಫ್ಟ್ ಕ್ಲೋಸರ್ ಟ್ಯಾಂಡಮ್ ಬಾಕ್ಸ್ಗಳಾಗಿರುತ್ತೆ. ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು ಮತ್ತು ಅಲ್ಲಿ ಚಿಮ್ನಿ ಪಾಯಿಂಟು, ಇಲ್ಲಿ gas point ಮಾಡ್ಕೋಬಹುದು. ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟ್ ಆಗಿರುತ್ತೆ. ಕ್ವಾಲಿಟಿ ಚೆನ್ನಾಗಿದೆ ನೋಡಿ. ಫಿನಿಶಿಂಗು ಅಲ್ಲಲ್ಲಿ ನಿಮ್ಮ ಡಾಟ್ ಕಾಣಿಸ್ತಾ ಇದೆ, ತುಂಬ ಇದೆ. ಚೆನ್ನಾಗಿ ಫೈನಲೈಸ್ ಆದಮೇಲೆ, ಫೈನಲ್ ಟಚ್ ಕೊಟ್ಟಮೇಲೆ ಈ ಮನೆ ಲುಕ್ಕೇ ಬೇರೆ ಥರ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಅಡುಗೆ ಮನೆಯಿಂದ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ನೋಡಿ. ಇದು dining hall area, POP false ceiling square ಟೈಪಲ್ಲಿ ಕೊಟ್ಟಿರುವಂಥದ್ದು. ಹೆವಿ ಬಿಗ್ಗಾಗಿದೆ dining hall ಏರಿಯಾ. ನಾವು ಫ್ರಿಜ್ ಪಾಯಿಂಟ್ ಇಲ್ಲಿ ಬೇಕಾದ್ರೆ ಇಟ್ಕೋಬೋದು, ಅಲ್ಲಿ ಬೇಕಾದ್ರೆ ಇಟ್ಕೋಬೋದು. ಎರಡು ಕಡೆ ಪಾರ್ಟಿಷನ್ ಮಾಡಿಕೊಟ್ಟಿದ್ದಾರೆ, ಆಪ್ಷನ್ ಇದೆ. ಹಾಗೆ ಈ ಕಡೆ ಕ್ರ್ಯಾಕ್ರಿ ಯೂನಿಟ್ನ ಕೊಟ್ಟಿರುವಂಥದ್ದು ಕುಬೇರ ಮೂಲೆ. ಅಲ್ಲಿ ನಿಮಗೆ ಹ್ಯಾಂಡ್ ವಾಶ್ ಏರಿಯಾ ಬರುತ್ತೆ, ಮಿರರ್ ಕೂಡ ಇದೆ. ಓಪನ್ ಡೋರ್ ವಾರ್ಡ್ರೋಬರ್ಗಳು ಮಾಡಿಕೊಟ್ಟಿದ್ದಾರೆ, ಸಮಥಿಂಗ್ ಏನಾದ್ರು ಇಟ್ಕೊಳ್ಳೋದಕ್ಕೆ. ಕೆಳಗಡೆ ಕೂಡ ಓಪನ್ ಡೋರ್ ವಾರ್ಡ್ರೋಬರು, ಮೇಲ್ಗಡೆ ಕೂಡ ವಾರ್ಡ್ರೋಬರ್ಗಳು. ಹೆವಿಯಾಗಿ ಇದೆ, ಸ್ಪೇಷಿಯಸ್ ಜಾಗ. ಇಲ್ಲಿ ನೀವು 6 ಸೀಟರ್ ಇರುವಂತಹ ಡೈನಿಂಗ್ ಟೇಬಲ್ ಹಾಕ್ಕೊಂಡ್ರೂ ಸ್ಪೇಸ್ ಇನ್ನೂ ಉಳಿಯುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಈ ಥರ ಮಾಡಬೇಕು ಕಾನ್ಸೆಪ್ಟು. ವಾಲ್ಗಳು ಕಟ್ಟಬೇಡಿ, ಆ ಕಡೆಯಿಂದ ಬಂದಿರುವಂಥ ವೆಂಟಿಲೇಷನ್ ಇಲ್ಲಿವರೆಗೂ ಪಾಸ್ ಆಗಬೇಕಂದ್ರೆ ಈ ಥರ ಸಾಲಿಡ್ ಪಿಲ್ಲರ್ಸ್ಗಳು ಕೊಟ್ಟರೆ ಒಳ್ಳೆಯದು. ಸಾಲಿಡ್ ಮೀನ್ಸ್ ವುಡ್ಡಲ್ಲಿ ಮಾಡಿರುವಂಥದ್ದು. ಇದೆಲ್ಲ ವಿನಿಯರ್ ಲ್ಯಾಮಿನೇಷನ್ ಆಗಿರುತ್ತೆ. ಆ ಸ್ಕ್ವೇರಲ್ಲಿ ಇರೋದೆಲ್ಲ ಅಕ್ರಾಲಿಕ್ ವೈಟ್ ಆಗಿರುತ್ತೆ. ಡನ್. ಇದು ಒಂದು ಅಡುಗೆ ಮನೆ ಮತ್ತು dining hall ಏರಿಯಾನ ಲುಕ್ ಆಗಿರುತ್ತೆ ಗೆಳೆಯರೆ. ಹಾಗೆ ನಮಗೆ ಇಲ್ಲೊಂದು utility ಕೂಡ ಇದೆ. utility ಕೂಡ ತೋರಿಸ್ಕೊಡ್ತೀನಿ. ಡೋರ್ ಆಗಲಿ, ಹ್ಯಾಂಡಲ್ಗಳಾಗಲಿ, ಟವರ್ ಬೋಲ್ಟ್ಗಳಾಗಲಿ ಎಲ್ಲ ಆ್ಯಂಟಿಕ್ಕು ಕ್ವಾಲಿಟಿಯಾಗಿ ಕೊಟ್ಟಿರುವಂಥದ್ದು. ನೋಡಿ, ಇದು ಒಂದು utility 4 ಅಡಿ ವೈಡಾಗಿದೆ. ಹಾಗೆ ಸೇಫ್ಟಿಗೋಸ್ಕರ MS railings ಮಾಡಿ ಕೊಟ್ಟಿರುವಂಥದ್ದು. ಇನ್ ಕೇಸ್ ನೀವು ಇಲ್ಲಿ ಏನಂತೀವಿ ನಾವು ಅದು ಡಿಶ್ ವಾಷರ್ ಏನಾದ್ರು ಇದೆ ಅಂತಂದರೆ ಬೇಕಾದ್ರೆ ಇಟ್ಕೋಬೋದು. ಇನ್ಲೆಟ್ ಇದೆ, ಔಟ್ಲೆಟ್ ಕೆಳಗಡೆ ಬರುತ್ತೆ. ಪ್ಲಗ್ ಪಾಯಿಂಟ್ ನನಗೆ ಕಾಣಿಸ್ತಾ ಇಲ್ಲ, ಬಟ್ ಮಾಡಿಕೊಡ್ತಾರೆ. ಇದು ಎಕ್ಸಾಸ್ಟ್ಸ್ ಫಾರ್ ಚಿಮ್ನಿ. ಹಾಗೆ ಈ ಕಡೆ ಟರ್ನ್ ಆದರೆ ನಾನು ಈ ಡೋರ್ ಏನು ಓಪನ್ ಮಾಡಿದ್ದೀನಲ್ಲ, ಈ ಡೋರ್ನ ಕ್ಲೋಸ್ ಮಾಡಿದರೆ ಮತ್ತು ಈ ಡೋರ್ ಇರುತ್ತೆ, ಇದು ಓಪನ್ ಆ್ಯಂಡ್ ಕ್ಲೋಸ್ಗೋಸ್ಕರ. This ಫ್ಲೋರ್ಗೆ, ಫಸ್ಟ್ ಫ್ಲೋರ್ಗೆ Common Toilet ಇದ್ದಾಗಿರುತ್ತೆ. ಇದು ಒಂದು Common Toilet. ಕ್ಲೋಸ್ ಮಾಡಿದರೆ ಕ್ಲೋಸ್ ಆಗುತ್ತೆ. ಓಕೆ, ಮತ್ತು ಇದು ಕ್ಲೋಸ್ ಮಾಡ್ಕೋಬೇಕು. ವೆಂಟಿಲೇಷನ್ಗೆ ಅಲ್ಲಿ ವಿಂಡೋ ಥರನೂ ಮಾಡಿದ್ದಾರೆ, ಎಕ್ಸಾಸ್ಟ್ ಫ್ಯಾನ್ಗೆ ಆಪ್ಷನ್ ಕೂಡ ಬಿಟ್ಟಿದ್ದಾರೆ. ಇದು ಫಸ್ಟ್ ಫ್ಲೋರಲ್ಲಿ ಇಷ್ಟು ಈ ಮನೆಯ ಲಕ್ಷಣಗಳು ಗೆಳೆಯರೆ. ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ, ಸೌಂಡ್ ಆಗುತ್ತೆ ಇರಿ ಒಂದೇ ನಿಮಿಷ. Okay, done. ಇದೆಲ್ಲ ಚೆನ್ನಾಗಿದೆ, ಡೌಟೇ ಇಲ್ಲ. ಇನ್ನೊಂದು ಕೊಟ್ಟು ಪೇಂಟಿಂಗ್ ಇದೆ ಹೇಳ್ದ ಹಾಗೆ ಸ್ಟಾರ್ಟಿಂಗು. ಈಗ ಸ್ಟೇರ್ ಕೇಸ್ ಮೇಲ್ಗಡೆ ಸೆಕೆಂಡ್ ಫ್ಲೋರ್ಗೆ ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ 3 ಅಡಿ ವೈಡಾಗಿ ಬರುತ್ತೆ. ಗ್ರಾನೈಟು ಸ್ಟೇರ್ ಕೇಸು. ಇದು SS railings ಮತ್ತು ಲುಕ್ಕಿಗೋಸ್ಕರ ಮತ್ತು ಟಫ್ ಗ್ಲಾಸ್ ಕೂಡ ಅಟ್ಯಾಚ್ ಮಾಡಿದ್ದಾರೆ. This is good. ಎಲ್ಲರೂ ಜಸ್ಟು 4 ಇದೆ ಅಂತ ಹೇಳಿಬಿಟ್ಟು ಬಿಟ್ಬಿಡ್ತಾರೆ, ಟಫನ್ ಕೂಡ ಕೊಟ್ಟಿದ್ದಾರೆ. I think 10 mm ಅನಿಸುತ್ತೆ ಅದು ಮೋಸ್ಟ್ಲಿ. ಮೇಲ್ಗಡೆ ಹೋಗೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ದೇನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್. ಓಕೆ, ಈಗ ನಾನು ಬೆಡ್ರೂಮ್ ಇರುವ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಬಲಭಾಗದಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಎಡಭಾಗದಲ್ಲಿ ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ. ಆ ಎರಡರ ಮಧ್ಯದಲ್ಲಿ ಒಂದು ಸ್ಟಡಿ ಕ್ಯಾಬಿನೆಟ್ನ ಮಾಡಿರುವಂಥದ್ದು. ಎರಡು ಸಿಸ್ಟಮ್ನ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಅಥವಾ ಮಕ್ಕಳು ಓದ್ಕೊಳ್ಳೋದಕ್ಕೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ POP false ceiling square ಟೈಪಲ್ಲಿ ಕೊಟ್ಟಿರುವಂಥದ್ದು ಚೆನ್ನಾಗಿದೆ. ಈಗ ನಾನು ಆ ಕಡೆಯಿಂದ ಈ ಕಡೆ ತೋರಿಸ್ತೀನಿ. ಸ್ಟೇರ್ ಕೇಸು ಕೆಳಗಡೆಯಿಂದ ಮೇಲ್ಗಡೆ ಬಂದರೆ ಈ ಥರ ಲುಕ್ ಬರುತ್ತೆ. ನಾನು ನಿಮಗೆ ಫಸ್ಟು ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ವಾಸ್ಕಲ್ಲಾಗಲಿ ಡೋರ್ಗಳಾಗಲಿ ಟೀ ಕುಡ್ಡಿಂದು, ಹ್ಯಾಂಡಲ್ಗಳು ಬ್ರಾಸಿಂದು, ಸಖತ್ತಾಗಿದೆ ಫಿನಿಶಿಂಗ್ ಎಲ್ಲ. ಸೇಮ್ ಸ್ಟೇರ್ ಕೇಸ್ ಏನಿದೆಯಲ್ಲ ಗ್ರಾನೈಟು, ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು ಕೊಟ್ಟಿರೋದು ಮತ್ತು ಓವರ್ ಹೆಡ್ ವಾರ್ಡ್ರೋಬರ್ಗಳು ಕಾಣಿಸ್ತಾ ಇದೆ. POP false ceiling ಇದ್ದಾಗಿರುತ್ತೆ. ಇದು ಹೈಡ್ರಾಲಿಕ್ ಲಿಫ್ಟು ಸ್ಟೋರೇಜ್, ಮಾನ್ಸೂನ್ಗೆ ತಕ್ಕಂತಹ ಮೆಟೀರಿಯಲ್ ಬಟ್ಟೆಗಳು ಅದರಲ್ಲಿ ಇಟ್ಕೋಬಹುದು. ಕುಷನ್ ಪ್ಯಾಡು ಅಲ್ಲಿ ಹಾಕ್ಕೋಬೇಕೋ ಅಥವಾ ಹಾಕ್ಕೊಡ್ತಾರೋ I don't know, but ತಿಳ್ಕೊಂಡು ಹೇಳ್ತೀನಿ. ಇದು ಮೂವಬಲ್ ಆಗಿರುತ್ತೆ. ಕಿಂಗ್ ಸೈಜ್ ಕಾಟ್ ಏನಿದೆಯಲ್ಲ ಮೂವಬಲ್, ನಾವು ಯಾವ ಕಡೆ ಬೇಕಾದ್ರೂ ಮೂವ್ ಮಾಡಬಹುದು. ಒಂದು ಮೊಬೈಲ್ ಹೋಲ್ಡರ್ ಕೂಡ ಮಾಡಿಕೊಟ್ಟಿದ್ದಾರೆ. Nice work.
ವೆಂಟಿಲೇಷನ್ಗೆ 3 ಶಟರ್ ಇರುವಂತಹ, ಅಂದರೆ 3 ಕಿಟಕಿಗಳು ಓಪನ್ ಮಾಡ್ಕೋಬೋದು ಇರುವಂತಹ ಡೋರ್ ವಿಂಡೋವನ್ನು ಕೊಟ್ಟಿದ್ದಾರೆ, ಪ್ಯೂರ್ ಟೀಕ್ ವುಡ್ಡು. ಹಾಗೆ ಈ ಕಡೆ ಒಂದು TV cabinet. ಇಲ್ಲೂ ಕೂಡ ನೀವು ಒಂದು 55 ಇಂಚುವರೆಗೂ ಇರುವಂತಹ ಟಿವಿನ ಈಸಿಯಾಗಿ ಹ್ಯಾಂಗ್ ಮಾಡಬಹುದು, ಸರಿನಾ? This is master bedroom look. Confusion ಬೇಡ, ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಈ ಡೋರ್ ಹಿಂದ್ಗಡೆಗೆ ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮ್ ಆಗಿರುತ್ತೆ, ಅಟ್ಯಾಚ್ ಬಾತ್ರೂಮ್. ಈ ಡೋರ್ ಹಿಂದ್ಗಡೆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಕೊಟ್ಟಿದ್ದಾರೆ. ಮೇಲ್ಗಡೆ ಕೂಡ ಓಪನ್ ಸ್ಪೇಸ್ ಇದೆ. ಆ ಮಿರರ್ ಹಿಂದ್ಗಡೆ ಕೂಡ ಸ್ಟೋರೇಜ್ ಮಾಡ್ಕೋಬಹುದು. ಡ್ರಾಯರ್ಗಳಿದೆ, ವಾರ್ಡ್ರೋಬ್ಗಳಿದೆ. ಹಾಗೆ ಈ ಕಡೆ ಬಾತ್ರೂಮ್ ನೋಡಿ, top to bottom 2x4 vitrified tiles ಕೊಟ್ಟಿದ್ದಾರೆ. Matte finishing 2x4 vitrified tiles ಅದು. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, ಬೇಸಿಕ್ ಜಾಗ್ವಾರ್ ಫಿಟ್ಟಿಂಗ್ ಸಿಗುವಂಥದ್ದು. ಆ್ಯಂಟಿಸೀಡ್ ಫ್ಲೋರಿಂಗ್ ಇರುತ್ತೆ, 1x1 ceramic tiles. ಇಲ್ಲೂ ಕೂಡ ಅಷ್ಟೇ, ಡೋರು ವಾಸ್ಕಲ್ ಟೀ ಕುಡ್ಡು, ಹ್ಯಾಂಡಲ್ಗಳೆಲ್ಲ ಬ್ರಾಸು. Next level work. ಚೆನ್ನಾಗಿ ಬಂದಿದೆ ಮನೆ, ರೈಟ್? ಈ ಕಡೆ ಸ್ಟಡಿ ಕ್ಯಾಬಿನೆಟ್ಟು ಮತ್ತು ಈ ಕಡೆ ಸ್ಟೇರ್ಕೇಸ್. ಇದು children bedroom as it is, ವಾಸ್ಕಲ್ teak and door also. Children bedroom, ಮಕ್ಕಳ ಕೊಠಡಿ. ಇಲ್ಲೂ ಕೂಡ ನಾವು ಕಿಂಗ್ ಸೈಜ್ ಕಾಟ್ ಹಾಕ್ಕೋಬೋದು, ಅಷ್ಟು ಸ್ಪೇಷಿಯಸ್ ಜಾಗ ಇದೆ. ಫ್ಲೋರ್ ಬಂದು ಗ್ರಾನೈಟು. ಈ ಕಡೆಯೂ ಓಪನ್ ಡೋರ್ ವಾರ್ಡ್ರೋಬರು, ಆ ಕಡೆ open door wardrobe and dressing cabinet ಬರುತ್ತೆ. ಓವರ್ ಹೆಡ್ ವಾರ್ಡ್ರೋಬರ್ಗಳು, ಸ್ಲೈಡಿಂಗ್ ಡೋರ್ 2 ಡೋರ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಹಾಗೆ ಸಿಂಪಲಾಗಿ ಮಾಡಿರುವಂತಹ POP false ceiling ಸಿಗುತ್ತೆ. ವೆಂಟಿಲೇಷನ್ಗೆ, ಬೆಳಕು ಗಾಳಿಗೆ ಇಲ್ಲಿ 4 4x6 ಇರುವಂತಹ ಬಿಗ್ ವಿಂಡೋ ಬರುತ್ತೆ. ಸಾರಿ, 4x5 ಬರುತ್ತೆ ಅದು, ಕ್ಷಮೆ ಇರಲಿ. ಓಕೆ, ಆಮೇಲೆ ಈ ಚಿಲ್ಡ್ರನ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಬರುತ್ತೆ ಮತ್ತು ಒಂದು ಬಾಲ್ಕನಿ ಕೂಡ ಬರುತ್ತೆ. ನಾನು ನಿಮಗೆ ಬಾಲ್ಕನಿ ತೋರಿಸಿ ಆಮೇಲೆ ಬಾತ್ರೂಮ್ನ ತೋರಿಸ್ತೀನಿ. ನೋಡಿ, ಹ್ಯಾಂಡಲ್ಗಳಾಗಲಿ ಡೋರ್ ಆಗಲಿ ನೆಕ್ಸ್ಟ್ ಲೆವೆಲ್ ಚೆನ್ನಾಗಿ ಬಂದಿದೆ ಮನೆ. ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ ಮೇಂಟೆನೆನ್ಸ್ ಈಸಿಗೋಸ್ಕರ. PVC false ceiling ಮತ್ತು toughen glass, SS railings. Already full development area ಇದು. ಈ ಮನೆ ಕೂಡ ಸೇಲ್ಗಿದೆ. ಈ ಮನೆ Price ಕೂಡ ಇದೇ ಮನೆ Price ಥರ ಇರುತ್ತೆ. ಅದು south gate, east main door. ಅದು ಕೂಡ ಒಂದಿನ ವೀಡಿಯೋ ಮಾಡ್ತೀನಿ.
ಇದು ನೋಡಿ, ಚಿಲ್ಡ್ರನ್ ಬೆಡ್ರೂಮ್ನ ಬಾತ್ರೂಮ್ ಇದಾಗಿರುತ್ತೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. Ceramic tiles, matte finishing, 2x4, next level, anti skid flooring ಚೆನ್ನಾಗಿ ಬಂದಿದೆ, ಡೌಟೇ ಇಲ್ಲ. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ನ್ಯಾಚುರಲ್ ಲೈಟು ತುಂಬ ಚೆನ್ನಾಗಿ ಬರ್ತಾಯಿದೆ. ಯಾಕೆ ಅಂತಂದರೆ ಸ್ಕೈಲೈಟ್ ಕೊಟ್ಟಿರೋದ್ರಿಂದ ಬೆಳಕು ಮಾತ್ರ ತುಂಬ ಚೆನ್ನಾಗಿ ಒಳಗಡೆ ಬರ್ತಾಯಿದೆ. ಮೇಲಿಂದ ಕೆಳಗಡೆ ಸ್ಟಡಿ ಕ್ಯಾಬಿನೆಟ್ ಆಗಲಿ, ಬೆಡ್ರೂಮ್ಗಳು ರೂಟ್ಗಾಗಲಿ ಈ ಥರ ಕಾಣಿಸುತ್ತೆ. ಈಗ ಇಲ್ಲಿಂದ ನಿಂತ್ಕೊಂಡು ಮೇಲ್ಗಡೆ ನೋಡಿದರೆ ಸ್ಕೈಲೈಟು ವಿತ್ ಸೇಫ್ಟಿ. ರೈಟ್ ಸೈಡಿಗೆ ನಿಮಗೆ ಒಂದು ಬೆಡ್ರೂಮ್ ಬಂದಿದೆ, ಅದು ನಾನು ಗೆಸ್ಟ್ ಬೆಡ್ರೂಮ್ ಅಂತ ಕರಿತೀನಿ. ಈ ಕಡೆ ಟೆರೆಸ್ ಇದೆ. ಲೈಕ್ ಈ ಥರ ಇದೆ. ಡನ್. ಈಗ ಇಲ್ಲೊಂದು ಬೆಡ್ರೂಮ್ ಕೂಡ ಇದೆ, ಇದು ಗೆಸ್ಟ್ ಬೆಡ್ರೂಮು, ಅತಿಥಿ ಕೊಠಡಿ. Same as it is master bedroom ಏನು ಕೆಳಗಡೆ ನೋಡಿದ್ರಲ್ಲ ಅದೇ ಥರ ಬರುತ್ತೆ. Details ಆಗಿ ಹೇಳಬೇಕಂದ್ರೆ flooring granite, king size cot, movable, sliding door wardrobe, overhead wardrobe ಮತ್ತು big window, POP false ceiling. ಸರಿನಾ? ಮತ್ತು ಇಲ್ಲಿ ಡೋರ್ ಹಿಂದ್ಗಡೆ ಬಾತ್ರೂಮ್ ಮತ್ತು ಡ್ರೆಸ್ಸಿಂಗ್ ಕ್ಯಾಬಿನೆಟು. ಓಕೆ, ಬಾತ್ರೂಮ್ ಕೂಡ ಸ್ಪೇಷಿಯಸ್, ತುಂಬ ಜಾಗ ಇದೆ, ಡೌಟೇ ಇಲ್ಲ. ಎಲ್ಲ ವಾಲ್ ಮೌಂಟ್ ಕಮೋಡ್ಗಳೇ ಸಿಗುತ್ತೆ. Top to bottom 2x4 vitrified tiles. ಇಲ್ಲಿ ಸ್ವಲ್ಪ ಗ್ಲಾಸಿ ಫಿನಿಶ್ ಹಾಕಿದ್ದಾರೆ. Okay, done. ಇದು ಇಷ್ಟು 3 ಬೆಡ್ರೂಮ ಲಕ್ಷಣಗಳಾಗಿರುತ್ತೆ. ಈಗ ನೆಕ್ಸ್ಟು ಟೆರೆಸಿಗೆ ಹೋಗೋಣ. Terrace, ಮೋಲ್ಡ್ ಟೆರೆಸ್ಸೇ. ಓಕೆ, ಫ್ಲೋರಿಂಗ್ ಬಂದು ನಮಗೆ 8 inches and 2.5 feet ಇರುವಂತಹ ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ. ವೆಟ್ರಿಫೈಡ್ ಟೈಲ್ಸ್, ಕ್ಷಮೆ ಇರಲಿ, ವೆಟ್ರಿಫೈಡ್ ಟೈಲ್ಸು 8 ಇಂಚು ಮತ್ತು 2.5 ಅಡಿ ಉದ್ದ. ವುಡನ್ ಪ್ಯಾಟರ್ನ್ ಇದೆ. ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರ್ನ ಕೊಟ್ಟಿರುವಂಥದ್ದು. ಹಾಗೆ POP false ceiling ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸ್ಪೇಷಿಯಸ್ ಒಂದು UPVC sliding window ಏನಾದರೂ ಹಾಕ್ಕೊಂಡ್ರೆ ಇದು ಸಪ್ರೇಟ್ ಆಗುತ್ತೆ. ಅಥವಾ ನೀವು ಹೀಗೆ ಎಂಜಾಯ್ ಮಾಡ್ತೀನಿ ಅಂದರೆ ಲೈಕ್ ಓಪನ್ ಏರ್ಲಿ.
ಇಲ್ಲಿ ಬಾಲ್ಕನಿ ಸಿಸ್ಟಮ್ ಮಾಡಿರುವಂಥದ್ದು. ಹಾಗೆ ಇಲ್ಲಿ ಬಲ್ಭಾಗದಲ್ಲಿ ವಾಷಿಂಗ್ ಮಷಿನ್ ಪ್ರಾವಿಷನ್ ಮಾಡಿದ್ದಾರೆ. ಚೆನ್ನಾಗಿದೆ ಇದು. ನೋಡಿ, ಅಲ್ಲಿ ಇನ್ಲೆಟ್ ಇದೆ, ಔಟ್ಲೆಟ್ ಇದೆ, ಪ್ಲಗ್ ಪಾಯಿಂಟ್ ಅಲ್ಲಿದೆ, ಅಥವಾ ಅಲ್ಲೇ ಇನ್ಲೆಟು, ಪ್ಲಗ್ ಪಾಯಿಂಟು, ಔಟ್ಲೆಟು. ಇದು ಸಿಂಕ್ ಬರುತ್ತೆ, ಹ್ಯಾಂಡ್ ವಾಶ್ ಬರುತ್ತೆ, ಸಾರಿ, ಇನ್ಲೆಟು ಔಟ್ಲೆಟು, ಅದೇ actually washing machine point. Okay, no doubts. 2x4 vitrified tiles ಹಾಕಿದ್ದಾರೆ ಮೇಂಟೆನೆನ್ಸ್ ಈಸಿಗೋಸ್ಕರ. ವಾಷಿಂಗ್ ಮಷಿನ್ ಸೇಫ್ಟಿಗೋಸ್ಕರ ಸೀಲಿಂಗ್ ಏನಿದೆಯಲ್ಲ ಟೆರೆಸ್ ಆಗಿರುತ್ತೆ. ಇದು ಈ ಮನೆಯ ಲಕ್ಷಣ. ಟಾಪ್ ಫ್ಲೋರಲ್ಲಿ ಏನು ಕೊಟ್ಟಿದ್ದಾರೆ ಅದು ಕೂಡ ನಾನು ತೋರಿಸ್ಕೊಟ್ಬಿಟ್ಟು ಬರ್ತೀನಿ. 3 ಅಡಿ ವೈಡು ಲ್ಯಾಡರ್ ಕೊಟ್ಟಿದ್ದಾರೆ. 4 ಇಂಚಸ್ ಇದೆ ನನ್ನ ಪ್ರಕಾರ. ಒಂದು ಪಾದ, ಅರ್ಧ ಪಾದ ಇಡ್ಬೋದು, ಈಸಿಯಾಗಿ ಹತ್ಬೋದು, ಯಾವುದೇ ಥರದ ಭಯ ಇಲ್ಲ. ಇಲ್ಲಿ ಹಾಫ್ ಗೇಟ್ ಇದೆ, ನಾನು ತೋರಿಸ್ಕೊಡ್ತೀನಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಇಲ್ಲಿ ಕ್ಲೋಸ್ ಮಾಡ್ಕೋಬಹುದು ಆ್ಯಂಡ್ ಓಪನ್ ಕೂಡ ಮಾಡ್ಬೋದು ಪುಷ್ ಮಾಡಿದರೆ. ಓ ಸಾರಿ ಸಾರಿ ಸಾರಿ. ಬಟ್ಟೆ ಒಳಗೆ ಹಾಕೋದಕ್ಕೆ ಕಂಬಿಗಳು ಕಾಣಿಸ್ತಾ ಇದೆ. ಹೆಡ್ ರೂಮ್ ಇದೆ. 2000 ಲೀಟರ್ ಸಿಂಟ್ಯಾಕ್ಸ್ ಮೇಲ್ಗಡೆ ಕೊಟ್ಟಿರುವಂಥದ್ದು. ಸ್ಕೈಲೈಟು ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. ಬೆಳಕಿಲ್ಲಿದ್ದಾನೆ ಮನೆ ಒಳಗಡೆ ಡೈರೆಕ್ಟಾಗಿ ಬರುತ್ತೆ. ಫುಲ್ Open terrace, garden ಎಲ್ಲ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇದು ಆಪ್ಷನ್ಸ್ ಹೇಗೆ ಅಂತಂದರೆ ಸ್ಲೈಡಿಂಗ್ ಕೊಟ್ಟಿರೋದು. ಇದು ಸ್ಮಾಲ್ ಗೇಟು ಮತ್ತು ಇದು ಸ್ಲೈಡರು. ಎಳ್ಕೊಂಡು ಇದು ಕ್ಲೋಸ್ ಮಾಡಿದರೆ ಸೇಫ್ಟಿ ಒಳಗಡೆ. ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಅದು ಕ್ಲೋಸ್ ಮಾಡಿದರೆ ಫ್ಲೈಟ್ ಸೌಂಡ್ ಅದು ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದೆ ಅನಿಸುತ್ತೆ ಮೋಸ್ಟ್ಲಿ. ಓಕೆ, ಇದು ಈ ಮನೆಯ ಲಕ್ಷಣಗಳು ಗೆಳೆಯರೆ. ಫುಲ್ ಡೆವಲಪ್ ಆಗಿರುವಂತಹ ಏರಿಯಾ, ಫುಲ್ ಡೆವಲಪ್ ಆಗಿದೆ. ಇಲ್ಲಿದ್ದ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ನನಗೆ ಗೊತ್ತಿರೋ ಪ್ರಕಾರ ಒಂದು 2.5 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಟಾಟಾ ಪ್ರೊಮೋಟೋ ಇಲ್ಲಿದೆ ಕಾಣಿಸುತ್ತೆ ನೋಡಿ, ಎಲ್ಲಿ ಹೋದ್ರೂ ಅದು ಕೂಡ ಕಾಣಿಸುತ್ತೆ ನಮಗೆ. ರೈಟ್, ಇಲ್ಲಿದ್ದ ನ್ಯಾಷನಲ್ ಪಬ್ಲಿಕ್ ಸ್ಕೂಲು ಹತ್ತಿರ ಇದೆ, ಅಥವಾ KSIT college ಹತ್ತಿರ ಇದೆ. ಫೈನಲ್ ಈ ಮನೆ ಬಗ್ಗೆ ಹೇಳ್ತಾ ಇದ್ದೀನಿ. Banashankari 6 stage 4th H block, 20x30 BDA, North Gate, east main door. Price ಬಂದು 1,58,00,000, 1 CR 58 lakhs, slightly negotiable. ಈ ಮನೆ ನೋಡಬೇಕಂದಲ್ಲಿ ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ದಯವಿಟ್ಟು ಫೋನ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.